ಅದರಿಂದ ಈಗಲೂ ಕೂಡ ಮಾಡ್ತಾನೆ ಇದ್ದಾರೆ ಅವರು. ಇವತ್ತು ಕೂಡ ಒಂದು ಹಗರಣ ನಡೀತಾ ಇದೆ ಅವ್ರದ್ದು. ಬ ಏನು ಅಲ್ಲಿ ಮಾಡಿರ್ತಕ್ಕಂಥ ಏನು ಕೆ ಡಿ ಬಿ ಅಕ್ವಿಜೇಷನ್ ಅಂತ ಏನು ರೂಪಿಸಿದ್ದಾರೆ, ಸರ್ಕಾರದಿಂದ ಘೋಷಣೆ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ಇವ್ರ ಹೆಸರಲ್ಲೇ ಮುನ್ನೂರಿಂದ ನಾನ್ನೂರು ಎಕರೆ ಇದೆ. ನೀವೆಲ್ಲ ಮಾಹಿತಿ ನೀವು ಬೇಕಿದ್ರೆ ಮಾಧ್ಯಮದವ್ರು ಎನ್ಕ್ವೈರಿ ಮಾಡ್ಬೋದು ಅದನ್ನ ಬೇಕಿದ್ರೆ. ಮುನ್ನೂರಿಂದ ನಾನ್ನೂರು ಎಕರೆ ಇವರೇ ಕಬ್ಜಾ ಮಾಡ್ಕೊಂಡಿದ್ದಾರೆ, ಇವರೇ ಬೇನಾಮಿಗಳ ಹೆಸರಲ್ಲಿ ಇಟ್ಕೊಂಡಿದ್ದಾರೆ, ಇವರು ಹೆಂಡತಿ ಹೆಸರಲ್ಲಿ, ಇವ್ರ ಮಗಳ ಹೆಸರಲ್ಲಿ, ಇವ್ರ ಹೆಸರಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲ ಕೂಡ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತಗೊಂಡು ಇವತ್ತು ಸರ್ಕಾರಕ್ಕೆ ವಂಚನೆ ಮಾಡಿ ಎಂ ಬಿ ಪಾಟೀಲ್ ಅವ್ರ ಹತ್ರ ಕೂತ್ಕೊಂಡು ಒಂದೂವರೆ ಕೋಟಿನ ಒಂದು ಇಪ್ಪತ್ತು ಏನು ಒಂದು ಎಕರೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಕೂಡ ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ. ಇವತ್ತು ಸರ್ಕಾರ ಎಚ್ಚೆತ್ಕೊಬೇಕಿದು. ಇದನ್ನ ನಮ್ಮ ಹೈಕಮಾಂಡ್ ಕೂಡ ತಿಳಿಸಿದ್ದೀನಿ, ಇದನ್ನು ಕೂಡ ಮುಂದೆ ಹೋರಾಟ ಮಾಡ್ತೀವಿ.
ನಿಮ್ಮ ತಕರಾರು ಅರ್ಜಿನ ಹೈಕೋರ್ಟ್ ಮಾನ್ಯ ಮಾಡಿದ್ರು ಕೂಡ ನಿಮ್ಮನ್ನ ವಿಜೇತ ಅನ್ನುವಂತ ಘೋಷಣೆಯನ್ನ ಮಾಡೋದಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಏನು ಮುಂದೆ?
ಈಗ ನಾವು ಕೇಳಿದ್ವಿ, ಕಾನೂನಲ್ಲಿ ಅವಕಾಶ ಇದೆ, ನ್ಯಾಯಾಧೀಶರು ಅದನ್ನ ಪರಿಗಣನೆ ಮಾಡಿಲ್ಲ. ಆದರೂ ಕೂಡ ಇವತ್ತೇನು ಅವ್ರನ್ನ ವಜಾ ಮಾಡಿದರೆ ತುಂಬ ಖುಷಿ ಆಗ್ತಾ ಇದೆ. ನಾನು ನಮ್ಮ ಸೀನಿಯರ್ ಅಡ್ವೊಕೇಟ್ ಹತ್ರ ಮತ್ತು ನಮ್ಮ ಹೈಕಮಾಂಡ್ ಹತ್ರ ಚರ್ಚೆ ಮಾಡಿ ಮುಂದಿನ ಒಂದು ಹೆಜ್ಜೆಯನ್ನು ನಾವು ಇಡ್ತೀವಿ.
ಈಗ ಮುಂದೆ ಯಾವ ರೀತಿ ಕಾನೂನು ಹೋರಾಟ ಮಾಡ್ತೀರಿ ಈ ವಿಚಾರದಲ್ಲಿ ನೀವು? ಈಗ ಯಾಕಂದ್ರೆ ಪರಾಜಿತ ಅಭ್ಯರ್ಥಿನ ವಿಜೇತ ಅಂತ ಘೋಷಣೆ ಮಾಡುವಂತ ವಿಚಾರದಲ್ಲಿ ಹೈಕೋರ್ಟ್ ಇನ್ನೂ ಕೂಡ ಯಾವುದೇ ರೀತಿಯ ತೀರ್ಮಾನ ತೆಗೆದುಕೊಂಡಿಲ್ಲ. ಹಾಗಾಗಿ
ಈಗ ಅದನ್ನೇ ಈಗ ಅದನ್ನ ಕೋರ್ಟ್ ಮೊರೆ ಹೋಗೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗೋದಾ, ಇಲ್ಲೇ ಇದು ಮಾಡೋದಾ, ಏನು ಮಾಡೋದು ಅಂತ ನಮ್ಮ ಸೀನಿಯರ್ ಅಡ್ವೊಕೇಟು ಕಾನೂನಲ್ಲಿ ಅವಕಾಶ ಯಾವ ರೀತಿ ಇದೆ ಅಂತ, ಮತ್ತೆ ಚುನಾವಣಾಧಿಕಾರಿಗಳ ಹತ್ರ ಹೋಗೋದಾ, ಕಮಿಷನರ್ ಹತ್ರ ಹೋಗೋದಾ ಅನ್ನೋದನ್ನ ಅದನ್ನ ಕೇಳಿ ನಾನು ಉಪಗ ಅದನ್ನೆಲ್ಲ ಯಾವ ರೀತಿ ಹೆಜ್ಜೆ ಇಡಬೇಕು ಅಂತ ಮುಂದೆ ಹೆಜ್ಜೆ ಇಡ್ತೀನಿ.
ಒಂದು ವೇಳೆ ಮುಂದಿನ ಎರಡೂವರೆ ವರ್ಷದಲ್ಲಿ ಏನಾದರೂ ಉಪಚುನಾವಣೆ ಏನಾದರೂ ಈ ಚುನಾವಣೆ ರದ್ದಾಗಿ ಉಪಚುನಾವಣೆ ಎದುರಾದ್ರೆ ನೀವು ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇದ್ದೀರಾ ಮತ್ತೆ?
ಈಗ ನಾನು ಅದಕ್ಕೆಲ್ಲ ರೆಡಿಯಾಗೇ ಇದ್ದೀನಿ. ನಮ್ಮ ಹೈಕಮಾಂಡ್ ತೀರ್ಮಾನ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ ನಾನು. ಯಾಕೆಂದರೆ ಇವತ್ತು ಭಾರತೀಯ ಜನತಾ ಪಕ್ಷ ನನಗೆ ಬೆಂಗಳೂರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನನ್ನ ಮಾಡಿತ್ತು, ಮತ್ತು ಜೊತೆಯಲ್ಲಿ S T R R board chairman ಅನ್ನು ಕೂಡ ಮಾಡಿತ್ತು. ನನಗೆ ಬಿ ಫಾರಮನ್ನು ಕೊಟ್ಟು ಬಾಗೇಪಲ್ಲಿ ಕಳಿಸಿತ್ತು. ಅಲ್ಲಿ ಅರವತ್ತ್ಮೂರು ಸಾವಿರ ಮತವನ್ನು ಕೂಡ ನಾನು ತಗೊಂಡಿದ್ದೀನಿ. ಅದರಿಂದ ಇವತ್ತೇನು ಹೈಕಮಾಂಡ್ ತೀರ್ಮಾನ ಮಾಡುತ್ತೋ, ಹೈಕಮಾಂಡ್ ಏನು ಆದೇಶ ಇದು ಮಾಡ್ತಾರೋ, ಹೈಕಮಾಂಡ್ ಏನು ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೀನಿ. ಅದರಿಂದ ಈಗಲೂ ಕೂಡ ಮಾಡ್ತಾನೆ ಇದ್ದಾರೆ ಅವರು. ಇವತ್ತು ಕೂಡ ಒಂದು ಹಗರಣ ನಡೀತಾ ಇದೆ ಅವ್ರದ್ದು. ಬ ಏನು ಅಲ್ಲಿ ಮಾಡಿರ್ತಕ್ಕಂಥ ಏನು ಕೆ ಡಿ ಬಿ ಅಕ್ವಿಜೇಷನ್ ಅಂತ ಏನು ರೂಪಿಸಿದ್ದಾರೆ, ಸರ್ಕಾರದಿಂದ ಘೋಷಣೆ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ಇವ್ರ ಹೆಸರಲ್ಲೇ ಮುನ್ನೂರಿಂದ ನಾನ್ನೂರು ಎಕರೆ ಇದೆ. ನೀವೆಲ್ಲ ಮಾಹಿತಿ ನೀವು ಬೇಕಿದ್ರೆ ಮಾಧ್ಯಮದವ್ರು ಎನ್ಕ್ವೈರಿ ಮಾಡ್ಬೋದು ಅದನ್ನ ಬೇಕಿದ್ರೆ. ಮುನ್ನೂರಿಂದ ನಾನ್ನೂರು ಎಕರೆ ಇವರೇ ಕಬ್ಜಾ ಮಾಡ್ಕೊಂಡಿದ್ದಾರೆ, ಇವರೇ ಬೇನಾಮಿಗಳ ಹೆಸರಲ್ಲಿ ಇಟ್ಕೊಂಡಿದ್ದಾರೆ, ಇವರು ಹೆಂಡತಿ ಹೆಸರಲ್ಲಿ, ಇವ್ರ ಮಗಳ ಹೆಸರಲ್ಲಿ, ಇವ್ರ ಹೆಸರಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲ ಕೂಡ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತಗೊಂಡು ಇವತ್ತು ಸರ್ಕಾರಕ್ಕೆ ವಂಚನೆ ಮಾಡಿ ಎಂ ಬಿ ಪಾಟೀಲ್ ಅವ್ರ ಹತ್ರ ಕೂತ್ಕೊಂಡು ಒಂದೂವರೆ ಕೋಟಿನ ಒಂದು ಇಪ್ಪತ್ತು ಏನು ಒಂದು ಎಕರೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಕೂಡ ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ. ಇವತ್ತು ಸರ್ಕಾರ ಎಚ್ಚೆತ್ಕೊಬೇಕಿದು. ಇದನ್ನ ನಮ್ಮ ಹೈಕಮಾಂಡ್ ಕೂಡ ತಿಳಿಸಿದ್ದೀನಿ, ಇದನ್ನು ಕೂಡ ಮುಂದೆ ಹೋರಾಟ ಮಾಡ್ತೀವಿ.
ನಿಮ್ಮ ತಕರಾರು ಅರ್ಜಿನ ಹೈಕೋರ್ಟ್ ಮಾನ್ಯ ಮಾಡಿದ್ರು ಕೂಡ ನಿಮ್ಮನ್ನ ವಿಜೇತ ಅನ್ನುವಂತ ಘೋಷಣೆಯನ್ನ ಮಾಡೋದಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಏನು ಮುಂದೆ?
ಈಗ ನಾವು ಕೇಳಿದ್ವಿ, ಕಾನೂನಲ್ಲಿ ಅವಕಾಶ ಇದೆ, ನ್ಯಾಯಾಧೀಶರು ಅದನ್ನ ಪರಿಗಣನೆ ಮಾಡಿಲ್ಲ. ಆದರೂ ಕೂಡ ಇವತ್ತೇನು ಅವ್ರನ್ನ ವಜಾ ಮಾಡಿದರೆ ತುಂಬ ಖುಷಿ ಆಗ್ತಾ ಇದೆ. ನಾನು ನಮ್ಮ ಸೀನಿಯರ್ ಅಡ್ವೊಕೇಟ್ ಹತ್ರ ಮತ್ತು ನಮ್ಮ ಹೈಕಮಾಂಡ್ ಹತ್ರ ಚರ್ಚೆ ಮಾಡಿ ಮುಂದಿನ ಒಂದು ಹೆಜ್ಜೆಯನ್ನು ನಾವು ಇಡ್ತೀವಿ.
ಈಗ ಮುಂದೆ ಯಾವ ರೀತಿ ಕಾನೂನು ಹೋರಾಟ ಮಾಡ್ತೀರಿ ಈ ವಿಚಾರದಲ್ಲಿ ನೀವು? ಈಗ ಯಾಕಂದ್ರೆ ಪರಾಜಿತ ಅಭ್ಯರ್ಥಿನ ವಿಜೇತ ಅಂತ ಘೋಷಣೆ ಮಾಡುವಂತ ವಿಚಾರದಲ್ಲಿ ಹೈಕೋರ್ಟ್ ಇನ್ನೂ ಕೂಡ ಯಾವುದೇ ರೀತಿಯ ತೀರ್ಮಾನ ತೆಗೆದುಕೊಂಡಿಲ್ಲ. ಹಾಗಾಗಿ
ಈಗ ಅದನ್ನೇ ಈಗ ಅದನ್ನ ಕೋರ್ಟ್ ಮೊರೆ ಹೋಗೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗೋದಾ, ಇಲ್ಲೇ ಇದು ಮಾಡೋದಾ, ಏನು ಮಾಡೋದು ಅಂತ ನಮ್ಮ ಸೀನಿಯರ್ ಅಡ್ವೊಕೇಟು ಕಾನೂನಲ್ಲಿ ಅವಕಾಶ ಯಾವ ರೀತಿ ಇದೆ ಅಂತ, ಮತ್ತೆ ಚುನಾವಣಾಧಿಕಾರಿಗಳ ಹತ್ರ ಹೋಗೋದಾ, ಕಮಿಷನರ್ ಹತ್ರ ಹೋಗೋದಾ ಅನ್ನೋದನ್ನ ಅದನ್ನ ಕೇಳಿ ನಾನು ಉಪಗ ಅದನ್ನೆಲ್ಲ ಯಾವ ರೀತಿ ಹೆಜ್ಜೆ ಇಡಬೇಕು ಅಂತ ಮುಂದೆ ಹೆಜ್ಜೆ ಇಡ್ತೀವಿ.
ಒಂದು ವೇಳೆ ಮುಂದಿನ ಎರಡೂವರೆ ವರ್ಷದಲ್ಲಿ ಏನಾದರೂ ಉಪಚುನಾವಣೆ ಏನಾದರೂ ಈ ಚುನಾವಣೆ ರದ್ದಾಗಿ ಉಪಚುನಾವಣೆ ಎದುರಾದ್ರೆ ನೀವು ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇದ್ದೀರಾ ಮತ್ತೆ?
ಈಗ ನಾನು ಅದಕ್ಕೆಲ್ಲ ರೆಡಿಯಾಗೇ ಇದ್ದೀನಿ. ನಮ್ಮ ಹೈಕಮಾಂಡ್ ತೀರ್ಮಾನ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿ ನಾನು. ಯಾಕೆಂದರೆ ಇವತ್ತು ಭಾರತೀಯ ಜನತಾ ಪಕ್ಷ ನನಗೆ ಬೆಂಗಳೂರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನನ್ನ ಮಾಡಿತ್ತು, ಮತ್ತು ಜೊತೆಯಲ್ಲಿ S T R R board chairman ಅನ್ನು ಕೂಡ ಮಾಡಿತ್ತು. ನನಗೆ ಬಿ ಫಾರಮನ್ನು ಕೊಟ್ಟು ಬಾಗೇಪಲ್ಲಿ ಕಳಿಸಿತ್ತು. ಅಲ್ಲಿ ಅರವತ್ತ್ಮೂರು ಸಾವಿರ ಮತವನ್ನು ಕೂಡ ನಾನು ತಗೊಂಡಿದ್ದೀನಿ. ಅದರಿಂದ ಇವತ್ತೇನು ಹೈಕಮಾಂಡ್ ತೀರ್ಮಾನ ಮಾಡುತ್ತೋ, ಹೈಕಮಾಂಡ್ ಏನು ಆದೇಶ ಇದು ಮಾಡ್ತಾರೋ, ಹೈಕಮಾಂಡ್ ಏನು ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೀನಿ.
Thank you sir. ಇದಿಷ್ಟು ಸಿ ಮುನಿರಾಜು ಅವರ ಮಾತುಗಳು. ಕ್ಯಾಮರಾಮನ್ ವಾಲಿ ಜೊತೆ ಕಿರಣ್ ಹನಡ್ಕ, ಟಿವಿ ನೈನ್ ಬೆಂಗಳೂರು.